ಹಾಯ್, ಹಲೋ, ನಮಸ್ಕಾರ. ನಿಮ್ಮೆಲ್ಲರಿಗೂ ಯಶಸ್ ಟಾಕೀಸ್ಗೆ ಸ್ವಾಗತ. ನಾನು ವಿಶಾಲಾಕ್ಷಿ. ಈ ದಿನಕ್ಕಾಗಿ, ಈ ಕ್ಷಣಕ್ಕಾಗಿ ಕರ್ನಾಟಕದ ನಂಬರ್ 1 ನಿರೂಪಕಿ anchoranushree ಅವರು ಮಾತ್ರವಲ್ಲ, ಅವರ ಕುಟುಂಬಸ್ಥರು, ಅವರ ಆತ್ಮೀಯರು, ಅವರನ್ನು ಪ್ರೀತಿಸುವಂಥ ಸಾಕಷ್ಟು ಜನ ಅಭಿಮಾನಿಗಳು ಈ ಒಂದು ಕ್ಷಣಕ್ಕಾಗಿ ಕಾದು ಕುಳಿತಿದ್ರು. ಫೈನಲಿ ಆಗಸ್ಟ್ 28 ಆ ಒಂದು ಕುತೂಹಲದ ಕ್ಷಣ, ಆ ಕಾಯುವಿಕೆಯ ಕ್ಷಣವನ್ನು ಸಂಪೂರ್ಣ ಮಾಡ್ತು. ಏನು ವಿಚಾರ ಎಲ್ರಿಗೂ ಗೊತ್ತಿದೆ. anchoranushree ಅವರು ಸರಳವಾಗಿ ಮದುವೆ ಆಗಿದ್ದಾರೆ. ತಾವು ಪ್ರೀತಿಸಿದಂತಹ ಹುಡುಗ ರೋಷನ್ ರಾಮಮೂರ್ತಿಯವರ ಜೊತೆ ಅಗ್ನಿ ಸಾಕ್ಷಿಯಾಗಿ ಸಪ್ತಪದಿ ತುಳಿದು ವೈವಾಹಿಕ ಬದುಕಿಗೆ ಕಾಲಿರಿಸಿದ್ದಾರೆ. ಮದುವೆ ಹೇಗೆ ನಡೀತು, ರೋಷನ್ ಹೇಗೆ ಪರಿಚಯ ಆದರು, ಮತ್ತು anchoranushree ಅವರ ಮದುವೆಗೆ ಯಾವೆಲ್ಲ ಸಿನಿಮಾ ಇಂಡಸ್ಟ್ರಿಯ ಗಣ್ಯರು ಬಂದಿದ್ರು, ಇದೆಲ್ಲ ವಿಚಾರ ಬಹುಶಃ ನಿಮಗೀಗಾಗಲೇ ಗೊತ್ತಿರುತ್ತೆ. ಆದರೆ ನಾನು ನನ್ನ ಚಾನಲ್ನ ವೀಕ್ಷಕರಿಗೋಸ್ಕರ ಈ ಒಂದು ಸ್ಪೆಷಲ್ ಸ್ಟೋರಿನ ಮಾಡ್ತಿದ್ದೀನಿ. anchoranushree ಅವರು ಕರ್ನಾಟಕದಲ್ಲೇ ನಂಬರ್ 1 ನಿರೂಪಕಿಯಾಗಿ ದಶಕಗಳಿಂದ ನಿಮ್ಮೆಲ್ಲರನ್ನ ರಂಜಿಸ್ಕೊಂಡು ಬರ್ತಾ ಇದ್ದಾರೆ. ಯಾವುದೇ ಕಾರ್ಯಕ್ರಮಗಳಿರಲಿ ಅಲ್ಲಿ anchoranushree ಅವರು ಇರಬೇಕು ಅಂತ ಬಯಸುವಂತಹ ಅಭಿಮಾನಿಗಳ ಪೈಕಿ ನಾನು ಕೂಡ ಒಬ್ಳು. ಸಾಕಷ್ಟು ವೇದಿಕೆ ಕಾರ್ಯಕ್ರಮಗಳನ್ನು ಅವರು ನಿರೂಪಣೆ ಮಾಡಿಕೊಟ್ಟಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ನಗುಮುಖದ ಒಡೆಯ ಪವರ್ ಸ್ಟಾರ್ puneethrajkumar ಅವರ ಅಪ್ಪಟ ಅಭಿಮಾನಿ. ಅಪ್ಪು ಸರ್ ಇದ್ದಾಗಲೂ ಕೂಡ ತಾವು ಎಂತಹ ಅಭಿಮಾನಿ ಅನ್ನೋದನ್ನ ಅವರ ಮುಂದೆಯೇ ಹೇಳ್ಕೊಂಡಿದ್ರು. ಅಪ್ಪು ಸರ್ ದೈಹಿಕವಾಗಿ ನಮ್ಮೊಟ್ಟಿಗೆ ಇಲ್ಲದಂಥ ಈ ಕ್ಷಣಗಳಲ್ಲಿ ಅಪ್ಪು ಇರುವಿಕೆಯನ್ನ ಅವರು ಎಷ್ಟು ಫುಲ್ಫಿಲ್ ಮಾಡಿದ್ರು ಅಂದರೆ, ಅವ್ರ ಮದುವೆಗೆ ಹೋದಂತಹ ಎಲ್ಲರಿಗೂ ಎಲ್ಲರಿಗೂ ಕೂಡ ಆ ಒಂದು ವಿಚಾರ ಗೊತ್ತಾಯಿತು. ಅಪ್ಪು ಸರ್ನ ಎಷ್ಟು ಪ್ರೀತಿಯಿಂದ ಅವರು ಅಭಿಮಾನಿಸ್ತಾರೆ, ಎಷ್ಟು ಭಕ್ತಿಯಿಂದ ಪೂಜಿಸ್ತಾರೆ ಅನ್ನುವಂಥದ್ದು anushree ಅವರ ಮದುವೆಯಲ್ಲಿ ಮತ್ತೊಮ್ಮೆ ಸಾಬೀತಾಯಿತು. ನಗುಮುಖದ ಒಡೆಯ ನಿಮ್ಮೆಲ್ರಿಗೂ ಗೊತ್ತು, ನಮ್ಮ ಪರಮಾತ್ಮ ಅಪ್ಪು ಸರ್ ಅವರ ಒಂದು ಫೋಟೋನ ನಗುಮುಖದಲ್ಲೇ ಇರ್ತಕ್ಕಂಥ ಒಂದು ಫೋಟೋನ ಎಂಟ್ರೆನ್ಸಲ್ಲೇ ಪ್ಲೇಸ್ ಮಾಡಲಾಗಿತ್ತು. ಅಂದರೆ ಮಂಟಪದ ಪಕ್ಕದಲ್ಲೇ. ನಾವು anushree ಅವರ ಮದುವೆಗೆ ಒಳಗಡೆ ಎಂಟ್ರಿ ಆದಾಕ್ಷಣ ನಮಗೆ ಅಪ್ಪು ಸರ್ ಫೋಟೋ ಕಾಣಿಸುತ್ತೆ, ಜೊತೆಗೆ ಮಂಟಪ ಕಾಣಿಸುತ್ತೆ. ಅದನ್ನು ನೋಡಿದಾಗ ನಿಜವಾಗ್ಲೂ ಒಂದು ಪಾಸಿಟಿವ್ ವೈಬ್ಸ್ ನಮ್ಮ ಮದುವೆಯಲ್ಲಿ, ಅಂದರೆ anchoranushree ಅವರು ಅಂದ್ಕೊಂಡ ಹಾಗೆ ನನ್ನ ಮದುವೆಯಲ್ಲಿ ಅಪ್ಪು ಸರ್ ಅವರು ಇರಬೇಕು, ಅವರು ದೈಹಿಕವಾಗಿ ಇಲ್ಲ, ಆದರೆ ಆ ಫೋಟೋ ಮೂಲಕ ನಮ್ಗೆ ಆಶೀರ್ವಾದ ಮಾಡ್ತಿರ್ತಾರೆ ಅನ್ನುವಂಥ ಭಾವನೆಯಿಂದ ಅಪ್ಪು ಸರ್ ಫೋಟೋನ ಅಲ್ಲಿ ಪ್ಲೇಸ್ಮೆಂಟ್ ಮಾಡಿದ್ದು ಅಭಿಮಾನಿಯಾಗಿ ನನಗೂ ಕೂಡ ಖುಷಿ ಆಯಿತು. ಈ ವಿಚಾರವನ್ನು anushree ಅವರು ಹಂಚ್ಕೊಂಡ್ರು ಕೂಡ. ಇನ್ನೊಂದು ಇಂಟ್ರೆಸ್ಟಿಂಗ್ ಸಂಗತಿ ಅಂತಂದರೆ, ಅಪ್ಪು ಸರ್ ದೈಹಿಕವಾಗಿ ನಮ್ಮನ್ನೆಲ್ಲ ಅಗಲಿದಾಗ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ನಡೀತು, ಪುನೀತ ಪರ್ವ ಕಾರ್ಯಕ್ರಮ. ಆ ಪುನೀತ ಪರ್ವ ಕಾರ್ಯಕ್ರಮವನ್ನು ನಿರೂಪಣೆ ಮಾಡುವಂತಹ ಜವಾಬ್ದಾರಿ ನಮ್ಮ anchoranushree ಅವರು ಹೊತ್ತಿದ್ರು. ಆ ಒಂದು ಕಾರ್ಯಕ್ರಮದಲ್ಲೇ ದೊಡ್ಡಮನೆಯ ಸೊಸೆಯಾಗಿದ್ದಂತಹ ಶ್ರೀದೇವಿ ಭೈರಪ್ಪನವರ ಸ್ನೇಹಿತರಾಗಿರ್ತಕ್ಕಂಥ ರೋಷನ್ ರಾಮಮೂರ್ತಿಯವರು, ಈಗೇನು anchoranushree ಅವರನ್ನು ಕೈ ಹಿಡಿದಿದ್ದಾರಲ್ಲ, ಅದೇ ರೋಷನ್ ರಾಮಮೂರ್ತಿಯವರು ಆ ಕಾರ್ಯಕ್ರಮವನ್ನು ಅಟೆಂಡ್ ಮಾಡಿದ್ರು. ಶ್ರೀದೇವಿ ಭೈರಪ್ಪ ಹಾಗೂ ರೋಷನ್ ರಾಮಮೂರ್ತಿಯವರು ಇಬ್ಬರು ಕೂಡ ಚೈಲ್ಡ್ಹುಡ್ ಫ್ರೆಂಡ್ಸ್ ಅಂತೆ. ಸೊ ಈ ಮ್ಯೂಚುವಲ್ ಫ್ರೆಂಡ್ಸ್ ಮೂಲಕ, ಅಂದರೆ ಶ್ರೀದೇವಿ ಭೈರಪ್ಪ ಅವರ ಮೂಲಕ anchoranushree ಅವರಿಗೆ ರೋಷನ್ ಅವರ ಪರಿಚಯ ಆಯ್ತಂತೆ. ಸೊ ಅಲ್ಲಿಂದ ಇಲ್ಲಿವರೆಗೆ ಸುಮಾರು 4 ವರ್ಷಗಳ ಅವರ ಸ್ನೇಹದ ನಂತರ ಪ್ರೀತಿಯಾಗಿ ಕೊನೆಗೆ ಅವರು ವೈವಾಹಿಕ ಬದುಕಿಗೆ ಇಬ್ಬರು ಒಂದು ಕುಟುಂಬಸ್ಥರ ಸಮ್ಮುಖದಲ್ಲಿ ಇವತ್ತು ಅಂದರೆ ಆಗಸ್ಟ್ 28ಕ್ಕೆ ಅವರು ಸಿಂಪಲ್ ಆಗಿ ಮದುವೆ ಆದರು. ಅವರಿಗೆ ಈ ಮಂತ್ರ ಮಾಂಗಲ್ಯದ ಸಂಪ್ರದಾಯದಂತೆ ಮದುವೆ ಆಗಬೇಕು ಅನ್ನುವಂಥ ಕನಸಿತ್ತಂತೆ. ಆದರೆ ಒಂದಿಷ್ಟು ಲಿಮಿಟೆಡ್ ಜನ ಇರಬೇಕಾಗತ್ತೆ ಮಂತ್ರ ಮಾಂಗಲ್ಯದಲ್ಲಿ. ಹೀಗಾಗಿ ಎಲ್ಲ ಆತ್ಮೀಯರು ಜಾಸ್ತಿ ಇದ್ದಾರೆ. ದಶಕಗಳಿಂದ ಕರ್ನಾಟಕದ ಒಂದು ಕಾರ್ಯಕ್ರಮಗಳನ್ನು ನಡ್ಸ್ಕೊಂಡು ಬಂದಂಥ anchoranushree ಅವರು ಸಾಕಷ್ಟು ಜನರನ್ನ ಸಂಪಾದನೆ ಮಾಡಿದ್ದಾರೆ. ಸೊ ಹೀಗಾಗಿ ಇಂಡಸ್ಟ್ರಿಯ ಗಣ್ಯರು ಬರ್ತಾರೆ, TV ಲೋಕದ ಸಾಕಷ್ಟು ದಿಗ್ಗಜರಿರ್ತಾರೆ, ಸಂಗೀತ ಲೋಕದ ದಿಗ್ಗಜರಿರ್ತಾರೆ, ರಿಯಾಲಿಟಿ ಶೋಗಳ ಆತ್ಮೀಯರಿರ್ತಾರೆ. ಹೀಗಾಗಿ ಎಲ್ಲರನ್ನ ಸೇರಿಸಿದ್ರೆ ಮಂತ್ರ ಮಾಂಗಲ್ಯ ಎನಿಸ್ಕೊಳ್ಳಲ್ಲ ಅನ್ನೋ ಕಾರಣಕ್ಕೆ ಒಂದು ಸಿಂಪಲ್ ಆಗಿ ಮದುವೆ ಆಗೋಣ ಅಂತ ಹೇಳಿ ಬೆಂಗಳೂರಿನಲ್ಲಿ ಸಿಂಪಲ್ ಆಗಿ ಮದುವೆ ಆದರು. ಇವತ್ತು ಅವರ ಮದುವೆ ನೆರವೇರ್ತು. ತುಳು ಸಂಪ್ರದಾಯದ ಪ್ರಕಾರ ರೋಷನ್ ರಾಮಮೂರ್ತಿಯವರು ನಮ್ಮ anchoranushree ಅವರನ್ನ ಕೈ ಹಿಡಿದ್ರು. ರೋಷನ್ ರಾಮಮೂರ್ತಿಯವರು ಕುಶಾಲನಗರದವರಂತೆ. ಇಲ್ಲಿವರೆಗೂ ಸಾಕಷ್ಟು ಊಹಾಪೋಹಗಳು ಕೇಳಿ ಬಂದಿತ್ತು. ಆ ಎಲ್ಲ ಊಹಾಪೋಹದ ಪ್ರಶ್ನೆಗಳಿಗೆ ಇವತ್ತು ರೋಷನ್ ರಾಮಮೂರ್ತಿಯವರೇ ಫುಲ್ ಸ್ಟಾಪ್ ಇಟ್ರು. ಜೊತೆಗೆ anchoranushree ಅವರನ್ನ ಕೊಂಡಾಡಿದ್ರು ಕೂಡ. ಸಿಂಪಲ್ಲು ನಮ್ಮ ಹುಡುಗಿ, down to earth, kind hearted ಅಂತೆಲ್ಲ ಹಾಡಿ ಹೊಗಳಿದ್ರು. ರೋಷನ್ ಅವರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರಂತೆ. ಸೊ ಹಾಗಾಗಿ ಅನುಶ್ರೀ ಅವರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ, ನಾನು ಚೆನ್ನಾಗಿ ತಿಂತೀನಿ ಅಂತ ಅಷ್ಟೇ ಸ್ವೀಟ್ ಸ್ವೀಟಾಗಿ ಮುದ್ದು ಮುದ್ದಾಗಿ ಮಾತಾಡಿದ್ರು ಕೂಡ. ನಾನು ಓಪನಿಂಗ್ನಲ್ಲೇ ಹೇಳಿದಾಗೆ ಸಿನಿಮಾ ಲೋಕದ ಸಾಕಷ್ಟು ಜನ ದಿಗ್ಗಜರು anchoranushree ಅವರ ಮದುವೆಗೆ ಹಾಜರಿ ಹಾಕಿದ್ರು. ಎಸ್ಪೆಷಲಿ ನಮ್ಮ ದೊಡ್ಡ ಮನೆ ದೊರೆ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್, ಜೊತೆಗೆ ಸಂಗೀತ ಲೋಕದ ದಿಗ್ಗಜರಾದಂಥ ಹಂಸಲೇಖ ಅವರು, ಓಂ ಸಿನಿಮಾ ನಟಿ ಪ್ರೇಮ ಅವರು, ಮತ್ತು ನಮ್ಮ ತಾರಮ್ಮ ಅವರು, ಹೀಗೆ ಶ್ವೇತಾ ಚಂಗಪ್ಪ ಅವರು, ನೆನಪಿರ್ಲಿ ಪ್ರೇಮ್ ಅವರು, ಹೀಗೆ ಸಾಕಷ್ಟು ಜನ ಗಣ್ಯರು ನಮ್ಮ anchoranushree ಅವರ ಮದುವೆಯಲ್ಲಿ. ರೋಷನ್ ರಾಮಮೂರ್ತಿ ಅವರ ಬಗ್ಗೆ ಸಿಂಪಲ್ ಆಗಿ ಹೇಳಬೇಕಂದ್ರೆ ಅವರು IT ನಲ್ಲಿ ಕೆಲಸ ಮಾಡ್ತಾರಂತೆ. ಕೋಟ್ಯಾಧಿಪತಿ ಅವರು, ಉದ್ಯಮಿ, ಹೀಗೆಲ್ಲ ಒಂದಿಷ್ಟು ವಿಚಾರಗಳು ಕಳೆದ 2 ತಿಂಗಳಿಂದ ಓಡಾಡಿದ್ವು. ಆದರೆ ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟರು ಅವರು. ಇವತ್ತು ಮದುವೆಯ ನಂತರ ಮಾಧ್ಯಮದ ಮುಂದೆ ಮುಖಾಮುಖಿ ಆದಂಥ ಸಂದರ್ಭದಲ್ಲಿ ಒಂದಿಷ್ಟು ವಿಚಾರಗಳನ್ನು ಹಂಚ್ಕೊಂಡ್ರು. ಯಾಕೆ ಸಿಂಪಲ್ ಆಗಿ ಮದುವೆ ಆದ್ರಿ ಅನ್ನುವಂತಹ ಪ್ರಶ್ನೆ ಎದುರಾದಾಗ ನಾವು ಎಷ್ಟು ಗ್ರ್ಯಾಂಡಾಗಿ ಮದುವೆ ಆಗ್ತೀವಿ, ಹೇಗೆ ಮದುವೆ ಆಗ್ತೀವಿ ಅನ್ನೋದು ಲೆಕ್ಕ ಅಲ್ಲ, ಆದರೆ ಹೇಗೆ ಬದುಕ್ತೀವಿ ಒಟ್ಟಿಗೆ, ಹೇಗೆ ಬಾಳ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಸೊ ನಮ್ಮಿಬ್ಬರಿಗೂ ಕೂಡ ಆ ಒಂದು ದೊಡ್ಡ ಜವಾಬ್ದಾರಿ ಇದೆ. ತುಂಬ ಚೆನ್ನಾಗಿ ಬದುಕ್ತೀವಿ ಅನ್ನುವಂತಹ ಆತ್ಮವಿಶ್ವಾಸವೂ ಕೂಡ ಇದೆ ಅನ್ನುವಂಥ ವಿಚಾರವನ್ನು anchor anushree ಅವರು ಮಾಧ್ಯಮದ ಮುಂದೆ ಹೇಳ್ಕೊಂಡ್ರು. At the same time Appu sir ನಮ್ಮ ಜೊತೆಗಿಲ್ಲ, ಬಟ್ ಅಪ್ಪು ಸರ್ ಜಾಗದಲ್ಲಿ ನಮ್ಮ ಈವೆಂಟ್ ಮ್ಯಾನೇಜ್ಮೆಂಟ್ ಜವಾಬ್ದಾರಿಯನ್ನು ಹೊತ್ತಂತಹ ವರುಣ್ ಅವರು ನನಗೆ ಬ್ರದರ್ ಕೂಡ ಹೌದು. ಅವರು ನನ್ನ ಬೆನ್ನೆಲುಬಾಗಿ ನಿಂತು ಒಂದು ತಂಗಿ ಮದುವೆನ ಹೇಗೆ ಮಾಡಿಕೊಡ್ಬೇಕೋ ಅದೇ ರೀತಿಯಲ್ಲಿ ಅವ್ರು ಮಾಡಿಕೊಟ್ಟಿದ್ದಾರೆ. Thanks ಅಂತ ಹೇಳಿ ಸ್ಪಾಟಲ್ಲೇ ಮಾಧ್ಯಮ ಒಂದು ಸುದ್ದಿಗೋಷ್ಠಿ ಸಮಯದಲ್ಲೇ ವರುಣ್ ಅವರಿಗೆ thanks ಕೂಡ ಹೇಳಿದ್ರು anushree ಅವರು. ಜೊತೆಗೆ ದೊಡ್ಡ ಮಟ್ಟದಲ್ಲಿ ಅವರು ಮದುವೆ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡಲಿಲ್ಲ, ಸಿಂಪಲಾಗಿ ಆಗಬೇಕು ಅನ್ನುವಂಥದ್ದೇ ಇಬ್ಬರದ್ದು ಕನಸಾಗಿತ್ತಂತೆ. ಹೀಗಾಗಿ ಸಿಂಪಲ್ ಮದುವೆಯಲ್ಲಿ ಅವರು ಖುಷಿಯನ್ನು ಕಾಣ್ತಾ ಇದ್ದಾರೆ. ಜೊತೆಗೆ ಆದಷ್ಟು ಬೇಗ ಮತ್ತೆ ನಾನು ಕಮ್ಬ್ಯಾಕ್ ಮಾಡ್ತೀನಿ, ಮತ್ತು ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊಳ್ತೀನಿ, ಈವೆಂಟ್ಗಳಲ್ಲಿ ವೇದಿಕೆಗಳಲ್ಲಿ ಸಿಗೋಣ ಅನ್ನುವಂಥ ಮಾತನ್ನೇ ಹೇಳಿದ್ರು. ನನಗೆ ಪರ್ಸ್ನಲಿ ತುಂಬ ಖುಷಿ ಕೊಟ್ಟಂಥ ವಿಚಾರ ಅಂದರೆ, ಕಳೆದ 7-8 ವರ್ಷಗಳಿಂದ ಒಬ್ಬ ಸಿನಿಮಾ ರಿಪೋರ್ಟ್ರಾಗಿ ಕೆಲಸ ಮಾಡಿದಂತಹ ನನಗೆ ಇವತ್ತಿನವರೆಗೂ ಕೂಡ anchoranushree ಅವರ ಜೊತೆ ನಿಂತ್ಕೊಂಡು ಒಂದು ಫೋಟೋ ತೆಗೆದುಕೊಳ್ಳುವಂಥ ಚಾನ್ಸ್ ಸಿಕ್ಕಿರಲಿಲ್ಲ. ಆದರೆ ಫಾರ್ the first time ಇವತ್ತು ಅವ್ರ ಮದುವೆಯಲ್ಲಿ ಅವ್ರು ಸಾಕಷ್ಟು ಬ್ಯುಸಿ ಇರ್ತಾರೆ. ಆ ಬ್ಯುಸಿಯ ಒಂದು ಸ್ಕೆಡ್ಯೂಲ್ ಮಧ್ಯೆಯೂ ಕೂಡ ಒಂದು ಫೋಟೋ ಚಾನ್ಸ್ ನನಗೆ ಸಿಕ್ತು ಅವ್ರೊಟ್ಟಿಗೆ ತಗೊಳ್ತಕ್ಕಂಥದ್ದು. ಸೊ ಇದಂತೂ ನನಗೆ ಇವತ್ತು ಒಂದು ದೊಡ್ಡ ಸಂಭ್ರಮ ಅಂತಲೇ ಹೇಳಬೇಕು ನನ್ನ ಪಾಲಿಗೆ. ಯಾಕಂದರೆ ನಾನು ಅಷ್ಟೊಂದು ಸೆಲ್ಫಿ ಫ್ರೀಕು ಅಲ್ಲ, ಫೋಟೋ ಫ್ರೀಕು ಕೂಡ ಅಲ್ಲ. ಆದರೆ ಕರ್ನಾಟಕದ ನಂಬರ್ 1 ನಿರೂಪಕಿ ಎನಿಸ್ಕೊಂಡಂತಹ anchoranushree ಅವರು ನಮ್ಮೆಲ್ರಿಗೂ ಕೂಡ ಅವರು ಸಾಕಷ್ಟು ವಿಚಾರಗಳಲ್ಲಿ ಸ್ಫೂರ್ತಿಯಾಗಿದ್ದಾರೆ. ಅವರು ಸಾಧನೆಯ ಸ್ಫೂರ್ತಿ ಎಸ್ಪೆಷಲಿ. ಸೊ ಹೀಗಿರುವಾಗ ಅವ್ರ ಪಕ್ಕದಲ್ಲಿ ನಿಂತು ಅವ್ರ ಮದುವೆ ದಿನ ಅವ್ರ ಜೊತೆಗೆ ನಿಂತ್ಕೊಂಡು ಫೋಟೋ ತೆಗೆದುಕೊಂಡಿದ್ದು ನಂಗೆ ಖುಷಿ ಕೊಡ್ತು. ಸೊ ಆ ಫೋಟೋವನ್ನು ಕೂಡ ನನ್ನ ಚಾನಲ್ನ ನನ್ನ ಕೈ ಹಿಡಿದು ನಡೆಸ್ತಾ ಇರತಕ್ಕಂಥ ಯಶಸ್ ಟಾಕೀಸ್ನ ಆಡಿಯನ್ಸ್ ಜೊತೆ ಹಂಚ್ಕೊಳ್ಳೋದಕ್ಕೆ ನಿಜಕ್ಕೂ ಕೂಡ ನನಗೆ ಖುಷಿ ಆಗುತ್ತೆ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಇದೇ ರೀತಿ ಇರಲಿ. ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಸಾಕಷ್ಟು ಸ್ಟ್ರಗಲ್ ಮಾಡಿಕೊಂಡು ಒಂದೊಂದೇ ಮೆಟ್ಟಲುಗಳನ್ನು ಏರಲಿಕ್ಕೆ ಪ್ರಯತ್ನ ಪಡ್ತಿದ್ದೇನೆ. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ, ನಿಮ್ಮ ಬೆಂಬಲ ನನಗೆ ಸದಾ ಇದ್ದರೆ ಸಾಕಷ್ಟು ಜನ ನಟ ನಟಿಯರನ್ನು ಸಂದರ್ಶಿಸುವಂತಹ ಅವಕಾಶ ನಂಗೆ ಸಿಗುತ್ತೆ ಅಂತ ಹೇಳ್ತಾ, ಒಳ್ಳೊಳ್ಳೆ ಸ್ಟೋರಿಗಳನ್ನು ನಿಮಗೆ ಡಿಸಪಾಯಿಂಟ್ಮೆಂಟ್ ಮಾಡದೆ ಒಳ್ಳೊಳ್ಳೆ ಸ್ಟೋರಿಗಳನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಇವತ್ತು anchoranushree ಅವರ ಸ್ಟೋರಿನ ಮುಕ್ತಾಯ ಮಾಡ್ತಿದ್ದೀನಿ. ಒನ್ಸ್ ಅಗೇನ್ anchoranushree ಅವರು ಹಾಗೆ ರೋಷನ್ ಬ್ರದರ್ಗೆ ಒಳ್ಳೆಯದಾಗಲಿ. ಸುಮಾರು 4-5 ವರ್ಷಗಳಿಂದ ಸ್ನೇಹ, ಪ್ರೀತಿ, ಈಗ ಮದುವೆ ಹಂತಕ್ಕೆ ಬಂದು ಮದುವೆನೂ ಮಾಡ್ಕೊಂಡಿರ್ತಕ್ಕಂಥ ಈ ಜೋಡಿ ಸಾಕಷ್ಟು ಜೋಡಿಗಳಿಗೆ ಮಾದರಿಯಾಗಲಿ ಅನ್ನುವಂಥದ್ದೇ ನನ್ನ ಒಂದು ಯಶಸ್ ಟಾಕೀಸ್ನ ಆಶಯ. Thanks.